ಗೌರವಧನ ಹೆಚ್ಚಳವೂ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಜುಲೈ ಏಳರಿಂದ ರಾಜ್ಯ ಮಟ್ಟದ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ನಡೆಸಲಾಗುವುದು ಎಂದು ಎಂಬಿಕೆ ಮತ್ತು ಎಲ್ಸಿಆರ್ಪಿ ವತಿಯಿಂದ ಸಖಿಯರ ಮಹಾ ಒಕ್ಕೂಟ ಗ್ರಾಮ ಪಂಚಾಯಿತಿ ಮಟ್ಟದ ಮುಖ್ಯ ಪುಸ್ತಕ ಬರಹಗಾರರ ಒಕ್ಕೂಟದ ರಾಜ್ಯಾಧ್ಯಕ್ಷೆ ರುದ್ರಮ್ಮ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಂಬಿಕೆ ಮತ್ತು ಎಲ್ಸಿಆರ್ಪಿ ಸಮುದಾಯ ಸಂಪನ್ಮೂಲ ವ್ಯಕ್ತಿಗಳ ಸಖಿಯರ ಮಹಾ ಒಕ್ಕೂಟದ ವತಿಯಿಂದ ಈ ಧರಣಿ ಹಮ್ಮಿಕೊಂಡಿದ್ದು, ಜುಲೈ ಏಳರ ಬೆಳಿಗ್ಗೆ ಹತ್ತು ಗಂಟೆಗೆ ರಾಜ್ಯದ ಒಕ್ಕೂಟದ ಎಲ್ಲ ಸದಸ್ಯರು ಮತ್ತು ಸಂಪನ್ಮೂಲ ವ್ಯಕ್ತಿಗಳು ಹಾಜರಿರಬೇಕೆಂದು ತಿಳಿಸಿದರು. ನಮ್ಮ ಸಮಸ್ಯೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಹಲವು ವರ್ಷಗಳಿಂದ ಪ್ರತಿಭಟನೆ ಮಾಡುತ್ತಲೇ ಬಂದಿದ್ದೇವೆ. ಸರ್ಕಾರದ ಅಧಿಕಾರಿಗಳೊಂದಿಗೆ ಜಂಟಿ ಸಭೆಯನ್ನ ಮಾಡಿದೆವು. ನಿಮ್ಮ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ತಿಳಿಸಿದ್ರು. ಅಷ್ಟೇ ಯಾಕೆ, ಚುನಾವಣೆಗೆ ಮೊದಲೇ ಮತ ಮಾತು ಕೊಟ್ಟಿದ್ರು. ಆದ್ರೆ ಈಗ ಅವರು ಮಾತಿಗೆ ತಪ್ಪಿದ್ದಾರೆ. ನಮ್ಮ ಬೇಡಿಕೆಗಳನ್ನ ಈಡೇರಿಸುವಂತೆ ನುಡಿದು ನಡೆದುಕೊಳ್ಳಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದ್ರು.
ಚುನಾವಣೆ ಒಳಗಡೆ ಗೆದ್ದರೆ ನಮ್ಮ ನಿಮ್ಮ ಗೌರವಧನವನ್ನು ನಾವು ಹೆಚ್ಚಿಗೆ ಮಾಡಿಕೊಡ್ತೀವಿ. ಕೌಶಲ್ಯಾಭಿವೃದ್ಧಿ ಇಲಾಖೆಯಲ್ಲಿ ಎನ್ ಆರ್ ಎಲ್ ಎಮ್ನಲ್ಲಿ ದುಡಿತಾ ಇರ್ತಕ್ಕಂಥ ಸಿಬ್ಬಂದಿಗಳ ಗೌರವಧನವನ್ನು ನಾವು ಹೆಚ್ಚಿಗೆ ಮಾಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದರು. ಆನಂತರದಲ್ಲಿ ನಾವು ಅವ್ರ ಹತ್ರ ನೀ ಈ ರೀತಿ ಬಡ ಭರವಸೆಯನ್ನು ಕೊಟ್ಟಿದ್ರಿ, ನಮ್ಮ ಬೇಡಿಕೆಯನ್ನು ಈಡೇರಿಸ್ರಿ ಅಂತೇಳಿ ಕೇಳಿದ್ರೆ ಖಂಡಿತ ನಾವು ಮಾಡ್ತೀವಿ, ಇದು ಫೈನಾನ್ಷಿಯಲಿ ಹಣಕಾಸು ಇಲಾಖೆಗೆ ಬರುತ್ತೆ, ಅವ್ರ ಜೊತೆ ಮಾತಾಡಿ ನಿಮ್ಮ ಗೌರವಧನವನ್ನು ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿದ್ರು. ಆನಂತರ ಒಂದು ಸಭೆಯನ್ನು ಮಾಡಿ, ಜಂಟಿ ಸಭೆಯನ್ನು ಮಾಡಿ ಸಂಘಗಳ ಆಧಾರದ ಮೇಲೆ ಗೌರವಧನವನ್ನು ತಗೊಳ್ರಿ ಅಂತ ಹೇಳಿದ್ರು. ಅದನ್ನು ನಾವು ವಾಪಸ್ ಆದೇಶವನ್ನು ವಾಪಸ್ ತಗೊಳ್ಳಿ ಅಂತೇಳಿ ಬೆಳಗಾವಿನಲ್ಲಿ ಬೃಹತ್ ಮಟ್ಟದ ಹೋರಾಟವನ್ನು ಮಾಡಿದಾಗ ಅದಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡ್ರಿ, ಕಾಲಾವಕಾಶ ಕೊಡ್ರಿ ಅಂತ ಹೇಳಿದವರು. ಇದುವರೆಗೂ ನಮಗೆ ಯಾವುದೇ ಸಭೆ ಕರೀದೇನೆ, ನಮಗೆ ಯಾವುದೇ ಮಾಹಿತಿಯನ್ನು ನೀಡ್ದೇನೆ ತುಂಬ ಸೈಲೆಂಟ್ ಆಗಿರೋದ್ರಿಂದ ನಾವು ಬೆಂಗಳೂರಿನಲ್ಲಿ ಏಳು ಏಳು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿಯನ್ನು ನಾವು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ, ರಾಜ್ಯ ಮಟ್ಟದ ಧರಣಿಯನ್ನು. ಅಂತ ಐದು ಅಂತ ಐದು ಸಾವಿರದ ಆರುನೂರಕ್ಕಿಂತ ಹೆಚ್ಚಿಗೆ ಜನ ಎಂ ಬಿ ಕೆಗಳು, ಅದ್ರ ಡಬ್ಬಲ್ ಎಲ್ ಸಿ ಆರ್ ಪಿಗಳು, ಅದು ಅದ್ರದ್ದು ಅದರಷ್ಟೇ ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಪಶುಸಖಿ ಕೃಷಿ ಸಖಿಯರು ಇದ್ದಾರೆ ಸರ್.
ಈ ಎಲ್ ಸಿ ಆರ್ ಪಿ ಅಂದ್ರೆ ಏನು?
ಸ್ಥಳೀಯ.